Welcome to my channel. ಇವತ್ತಿನ ವಿಡಿಯೋದಲ್ಲಿ chandrayaan 3 ಬಗ್ಗೆ ಕೇಳಲಾಗುವಂತಹ ಸಂಕ್ಷಿಪ್ತವಾದ ಮಾಹಿತಿ. ಕೇವಲ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ಏನಪ್ಪ ಅಂತಂದರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಬಹುದು ಎಂಬುದನ್ನು ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ಶಾಲೆಗಳಲ್ಲಿ ಯಾವ ರೀತಿಯಾಗಿ ಮಾಡೆಲನ್ನು ತಯಾರಿಸಬೇಕು ಎಂಬುದನ್ನು ಕೂಡ ತಿಳಿದುಕೊಳ್ಳಬಹುದು. ಚಂದ್ರಯಾನ 3 ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಯೋಜಿತ ಮೂರನೇ ಚಂದ್ರನ ಪರಿಶೋಧನಾ ಕಾರ್ಯಾಚರಣೆಯಾಗಿದೆ ಅಂತ ಹೇಳ್ಬೋದು. ಆಗಸ್ಟ್ 23, 2023ರಂದು ಚಂದ್ರನ ದಕ್ಷಿಣ ಧ್ರುವಕ್ಕೆ ತಲುಪಿ. ನೋಡಿ, ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಚಂದ್ರಯಾನ 3 ಚಂದ್ರನ ಯಾವ ದಿಕ್ಕಿಗೆ ತಲುಪಿತು ಅಂತ ಕೇಳ್ಬೋದು, ಹೌದಾ? ಚಂದ್ರಯಾನ 3 ಏನಪ್ಪ ಅಂತಂದ್ರೆ ಚಂದ್ರನ ದಕ್ಷಿಣ ಧ್ರುವಕ್ಕೆ ತಲುಪಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದಂತಹ ಮೊಟ್ಟ ಮೊದಲ ದೇಶವಾಗಿದೆ ಅಂತ ಹೇಳ್ಬೋದು. ಸಾಫ್ಟ್ ಲ್ಯಾಂಡಿಂಗ್ ಯಾಕಂದ್ರೆ ಚಂದ್ರಯಾನ 2 ಏನಪ್ಪ ಅಂತಂದ್ರೆ ಸಾಫ್ಟ್ ಲ್ಯಾಂಡಿಂಗ್ ಆಗಲಿಲ್ಲ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಚಂದ್ರಯಾನ 3 ಅನ್ನು ಯಾವಾಗ ಉಡಾವಣೆ ಮಾಡಲಾಯಿತು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಚಂದ್ರಯಾನ 3ನ್ನು 14 ಜುಲೈ 2023ರಂದು ಆಂಧ್ರ ಪ್ರದೇಶದ ಶ್ರೀಹರಿಕೋಟಾ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದ ಮೂಲಕ ಉಡಾವಣೆ ಮಾಡಲಾಯಿತು ಅಂತ ಹೇಳ್ಬೋದು. ನೋಡಿ, ಪ್ರಶ್ನೆಯನ್ನು ಕೇಳ್ತಾರ, ಯಾವ ಸ್ಥಳದಿಂದ? ಆಂಧ್ರ ಪ್ರದೇಶದ ಶ್ರೀಹರಿಕೋಟಾ ಎಂಬ ಸ್ಥಳದಿಂದ. ಯಾವ ಬಾಹ್ಯಾಕಾಶ ಕೇಂದ್ರದಿಂದ ಅಂತ ಕೇಳಿದಾಗ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದ ಮೂಲಕ ಉಡಾವಣೆ ಮಾಡಲಾಯಿತು. ನಂತರ chandrayaan 3 ಬಳಸಿದ ಮೂರು ಮಾದರಿಗಳು ಯಾವುವು ಅಂತ ಕೇಳ್ತಾರೆ. ಮೊದಲನೇದು ಪ್ರೊಪಲ್ಷನ್, ಎರಡನೇದು ಲ್ಯಾಂಡರ್, ಮೂರನೇದು ರೋವರ್. ನೋಡಿ, ಬಳಸಿದ ಮಾದರಿಗಳು ಪ್ರೊಪಲ್ಷನ್ ಮೊದಲೇದು, ಎರಡನೇದು ಲ್ಯಾಂಡರ್, ಮೂರನೇದು ಏನಪ್ಪ ಅಂತಂದ್ರೆ ರೋವರ್. ನೋಡಿ,
ಪ್ರೊಫೆಲ್ಷನ್ ಇದು ಏನು ಮಾಡುತ್ತಪ್ಪ ಅಂತಂದ್ರೆ ಈ ಲ್ಯಾಂಡರ್ ಮತ್ತು ರೋವರನ್ನು ಹೊತ್ತೊಯ್ದುಕೊಂಡು, ಅಂದರೆ ಎಷ್ಟು ಕಿಲೋಮೀಟರ್ ರೀ? 100 ಕಿಲೋಮೀಟ್ರ್ವರೆಗೆ ಏನಪ್ಪ ಅಂತಂದ್ರೆ ಚಂದ್ರನ ಕಕ್ಷೆಯವರೆಗೆ ಲ್ಯಾಂಡರ್ ಮತ್ತು ರೋವರ್ ಸಂರಚನೆಯನ್ನು ಹೊತ್ತೊಯ್ಯುತ್ತದೆ ಅಂತ ಹೇಳ್ಬೋದು. ಯಾವುದ್ರಿ? ಪ್ರೊಫೆಲ್ಷನ್. ಅದೇ ರೀತಿಯಾಗಿ ಚಂದ್ರಯಾನ 3ರ ಲ್ಯಾಂಡರ್ಗೆ ಏನಂತ ಹೆಸರಿಡಲಾಯಿತು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಚಂದ್ರಯಾನ 3 ಅಲ್ಲಿ ಬಳಸಿದಂತಹ ಲ್ಯಾಂಡರ್ಗೆ ವಿಕ್ರಮ್ ಎಂದು ಹೆಸರಿಡಲಾಯಿತು ಅಂತ ಹೇಳ್ಬೋದು. ಈ ಲ್ಯಾಂಡರ್ನ ಕಾರ್ಯ ಏನು ಅಂತ ತಿಳ್ಕೋಬೇಕು. ಲ್ಯಾಂಡರ್ ಏನಪ್ಪಾ ಅಂತಂದ್ರೆ ಚಂದ್ರನ ಮೇಲ್ಮೈಯಲ್ಲಿ ಇಳಿದು ರೋವರ್ ಅನ್ನು ಬಿಡುಗಡೆ ಮಾಡುತ್ತದೆ. ರೋವರ್ ಚಂದ್ರನ ಮೇಲೆ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನೋಡಿ, ರೋವರ್ ಚಂದ್ರನ 3ರ ರೋವರ್ಗೆ ಪ್ರಜ್ಞಾನ ಎಂದು ಹೆಸರಿಡಲಾಯಿತು. ಲ್ಯಾಂಡರ್ಗೆ ಏನಂತ ಹೆಸರಿಡಲಾಯ್ತು ರೀ?
ವಿಕ್ರಮ್. ಅದೇ ರೀತಿಯಾಗಿ ರೋವರ್ಗೆ ಏನಂತ ಹೆಸರಿಡಲಾಯ್ತಪ್ಪ ಅಂತಂದ್ರೆ ಪ್ರಜ್ಞಾನ. ಈ ಎರಡು ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ಬೋದು. ಲ್ಯಾಂಡರ್ ಮತ್ತು ರೋವರ್ಗೆ ಯಾವ ಹೆಸರನ್ನ ಇಡಲಾಯಿತು? ಇದು ಕೇವಲ ಮಕ್ಕಳಿಗೆ ಅಷ್ಟ ಅಲ್ಲದೆ ಏನಪ್ಪ ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರೆಯುವಂಥ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ಬೋದು. ಈ ರೋವರ್ ಏನಪ್ಪ ಅಂತಂದ್ರೆ ಚಂದ್ರನ ಮೇಲ್ಮೈನಲ್ಲಿ ವೈಜ್ಞಾನಿಕ ಪ್ರಯೋಗಗಳನ್ನ
ನಡೆಸಿತು. ಚಂದ್ರಯಾನ 3 ಮಿಷನ್ ಭರ್ಜರಿ ಯಶಸ್ಸು ಕಂಡಿದೆ. ಇದು ಭಾರತದ ಬಾಹ್ಯಾಕಾಶ ಯಶಸ್ಸು ಗಮನಾರ್ಹವಾದ ಹೆಜ್ಜೆಯನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂತಂದ್ರೆ ಕೇವಲ ಭಾರತದ ವಿಜ್ಞಾನ ಕ್ಷೇತ್ರದಲ್ಲಿ, ಆಧುನಿಕ ಜಗತ್ತಿನಲ್ಲಿ ಏನಪ್ಪ ಅಂತಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಯಾವ ರೀತಿಯಾಗಿ ಮುಂದುವರೆಯುತ್ತದೆ ಅಂತ ನಮಗೆ ತಿಳಿಸಿಕೊಡುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭಾರತದ ತಾಂತ್ರಿಕ, ವೈಜ್ಞಾನಿಕ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಗೆ ಒಂದು ಮೆಟ್ಟಿಲಾಗಿದೆ ಅಂತ ಹೇಳ್ಬೋದು. ಇದು ಮುಂದಿನ ಪೀಳಿಗೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆಸಕ್ತಿ ಮೂಡಿಸಲು ಮತ್ತು ಪ್ರೋತ್ಸಾಹಿಸಲು ಪ್ರೇರೇಪಿಸುತ್ತದೆ ಅಂತ ಹೇಳ್ಬೋದು. ನೋಡಿ, ಚಂದ್ರಯಾನ 3 ಇಳಿದ ಸ್ಥಳವನ್ನು ಶಿವಶಕ್ತಿ ಎಂದು, ಚಂದ್ರಯಾನ 2 ಬಿದ್ದ ಸ್ಥಳವನ್ನು ತಿರಂಗ ಎಂದು ಹಾಗೂ ಚಂದ್ರಯಾನ 3 ಯಶಸ್ವಿಯಾದ ಈ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಲಾಗಿದೆ. ಪ್ರಶ್ನೆಯನ್ನು ಕೇಳ್ತಾರೆ, ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ನಾವು ಎಂದು ಆಚರಣೆ ಮಾಡುತ್ತೇವೆ ಅಂತ ಕೇಳ್ತಾರೆ. ಆಗಸ್ಟ್ 23ರಂದು. ಅದೇ ರೀತಿಯಾಗಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಣೆ ಮಾಡಿದವರು ಯಾರು ಅಂತ ಕೇಳ್ತಾರೆ. ಈ ದಿನವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನಪ್ಪ ಅಂತಂದ್ರೆ ಘೋಷಿಸಿದರು ಅಂತ ಹೇಳ್ಬೋದು. ಆಗಸ್ಟ್ 23ರಂದು ಪ್ರತಿ ವರ್ಷ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಆಚರಣೆ ಮಾಡಲಾಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for video watching.